Agni, forever on fire.
ಇನ್ನು ನಾಗೇಂದ್ರ ಅವರು ಯಾವಾಗ ಬಿಡುಗಡೆಯಾದರೂ ಅದಾದ ಬಳಿಕ ಸಂಪುಟಕ್ಕೆ ವಾಪಸ್ಸಾಗೋದಕ್ಕೆ ಅಂತ ನಿರಂತರವಾಗಿ ಪ್ರಯತ್ನ ಮುಂದುವರಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಜೊತೆಯಲ್ಲಿ ನಿರಂತರವಾಗಿ ಮಾತುಕತೆ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ನಾಗೇಂದ್ರ ಅವರು valmiki nigama ಹಗರಣದಿಂದಾಗಿ ರಾಜೀನಾಮೆ ಕೊಟ್ಟಿದ್ರು. ನಾಗೇಂದ್ರ ಅವರ ರಾಜೀನಾಮೆಯಿಂದ ವಾಲ್ಮೀಕಿ ಒಂದು ಅಧ್ಯಕ್ಷ ಸ್ಥಾನ ಏನಿತ್ತು ಅದರಿಂದ ತೆರವಾಗಿತ್ತು. ಹಗರಣದಲ್ಲಿ ಸಿಬಿಐ ತನಿಖಾ ಅರ್ಜಿಯನ್ನು ತಿರಸ್ಕರಿಸಿದೆ ಹೈಕೋರ್ಟ್ ಕೂಡ. ಸಿಬಿಐನ ತನಿಖಾ ವರದಿ ಏನಿತ್ತು ಅದನ್ನು ಹೈಕೋರ್ಟ್ ತಿರಸ್ಕರಿಸಿದೆ. ಜಾಮೀನಿನ ಮೇಲೆ ನಾಗೇಂದ್ರ ಅವರು ಹೊರಗೆ ಬಂದಿದ್ದಾರೆ. ಇನ್ನು ಕೇಸ್ ಕ್ಲಿಯರ್ಗೂ ಮೊದಲೇ ಸಚಿವ ಸ್ಥಾನಕ್ಕೆ ಅವರು ಪ್ರಯತ್ನ ಕೂಡ ಮಾಡ್ತಾ ಇರುವಂಥದ್ದು. ಇದೇ ಕಾರಣಕ್ಕಾಗಿ ಸಿಎಂ ಹಾಗೂ ಡಿ ಸಿ ಎಂ ಅವರನ್ನ ಭೇಟಿ ಮಾಡಿ ಮನವಿ ಕೂಡ ನಾಗೇಂದ್ರ ಅವರು ಇಟ್ಟಿದ್ದಾರೆ. ಹೀಗಾಗಿ b nagendra ಅವರ ಮತ್ತೆ ಸಚಿವರಾಗುವಂತಹ ಕನಸು ನನಸಾಗುತ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಕಾಡ್ತಿರುವಂಥದ್ದು. ಮತ್ತೊಂದೆಡೆ ಶಾಸ ಶಾಸಕ ಸ್ಥಾನದಿಂದ ಮತ್ತೆ ಸಚಿವ ಆಗಬೇಕು ಅಂತ b nagendra ಅವರು ಶತಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಬೇಲ್ ಪಡೆದುಕೊಂಡು ಹೊರಗಡೆ ಬಂದಿದ್ದಾರೆ. ಬೇಲ್ನಲ್ಲಿ ಹೊರಗಿರುವಂತಹ b nagendra ಪ್ರಕರಣದಿಂದ ಸಂಪೂರ್ಣ ಹೊರಬರೋದಕ್ಕಿಂತ ಮುಂಚೆ ಮತ್ತೆ ಸಚಿವರಾಗಬೇಕು ಅನ್ನುವಂತಹ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. D C M D K Shivakumar ಅವರನ್ನು ಕೂಡ ಭೇಟಿಯಾಗಿ ಮಾತನಾಡಿದ್ದಾರೆ. ಮತ್ತೆ ಆ ಸಚಿವ ಸ್ಥಾನವನ್ನು ಮರಳಿ ಕೊಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಿಎಂ ಹಾಗೂ ಡಿ ಸಿ ಎಂ ಯಾವ ರೀತಿಯಾಗಿ ಸ್ಪಂದಿಸ್ತಾರೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಮತ್ತೊಂದೆಡೆ ಅನೇಕ ನಾಯಕರು ಆ b nagendra ಅವರಿಗೆ ಮತ್ತೆ ವಾಪಸ್ ಸಚಿವ ಸ್ಥಾನ ಸಿಗುತ್ತೆ ಅನ್ನುವಂತಹ ಮಾತುಗಳನ್ನು ಕೂಡ ಸ್ಪಷ್ಟಪಡಿಸಿದರು. ಹೀಗಾಗಿ ಸಚಿವ ಸ್ಥಾನದ ಕನಸು ಈಡೇರುತ್ತಾ ಇಲ್ವಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ.